Hi, welcome back to my channel Lucky Tiffins. ಇಂದಿನ ಅಡಿಗೆ ಮೆಂತ್ಯ ಸೊಪ್ಪಿನ ಪಲಾವ್. ಮೊದಲಿಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ನೀರಿನಲ್ಲಿ ಹಾಕಿ ಕುದಿಸಿಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಕುದಿಸಿಕೊಳ್ಳಿ. ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು ಅದರಲ್ಲಿ ಹಸಿಮೆಣಸಿನಕಾಯನ್ನು ಒಂದು ಎಂಟು ಹಾಕಿಕೊಳ್ಳಿ. ನಂತರ ಒಂದು ದೊಡ್ಡದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕಿಕೊಳ್ಳಿ. ಚೆನ್ನಾಗಿ ಹುರಿದು ಒಂದು ಮಿಕ್ಸಿ ಜಾರಿನಲ್ಲಿ ಈರುಳ್ಳಿ ಮತ್ತು ಮೆಣಸಿನಕಾಯನ್ನು ಹಾಕಿಕೊಳ್ಳಿ. ನಂತರ ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಗೂ ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿಯನ್ನು ಹಾಕಿಕೊಳ್ಳಿ. ನಂತರ ಬೆಂದ ಮೆಂತ್ಯ ಸೊಪ್ಪನ್ನು ಮಿಕ್ಸಿಯಲ್ಲಿ ಹಾಕಿಕೊಳ್ಳಿ. ಎಲ್ಲವನ್ನು ಹಾಕಿಕೊಂಡು ರುಬ್ಬಿ. ನಂತರ ಒಂದು ಕುಕ್ಕರಿನಲ್ಲಿ ಎಣ್ಣೆಯನ್ನು ಹಾಕಿಕೊಂಡು ಅದಕ್ಕೆ ಚಕ್ಕೆ ಮತ್ತು ಲವಂಗ ಒಂದೆರಡು ಮೂರು, ನಂತರ ಎರಡು ಏಲಕ್ಕಿ, ನಂತರ ಓಂಕಾಳು ಒಂದು ಸ್ಪೂನ್ ಆದರೆ ಸಾಕು. ನಂತರ ಮರಾಠಿ ಮೊಗ್ಗು ಒಂದು ಮೂರು, ಹಾಗೂ ಮರಾಠಿ ಹೂವು ಎರಡು, ಎಲ್ಲವನ್ನು ಹಾಕಿಕೊಂಡು ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿಕೊಂಡು ಹಾಕಿಕೊಳ್ಳಿ. ಚೆನ್ನಾಗಿ ಬಾಡಿಸಿ ನಂತರ ಕತ್ತರಿಸಿದ ಒಂದು ಈರುಳ್ಳಿಯನ್ನು ಹಾಕಿಕೊಳ್ಳಿ. ಸ್ವಲ್ಪ ಹೊತ್ತು ಬಾಡಿಸಿ ನಂತರ ಟೊಮೊಟೊಯನ್ನು ಹಾಕಿಕೊಂಡು ಒಂದಾದರೆ ಸಾಕು ಟೊಮೊಟೊ ಚೆನ್ನಾಗಿ ಬಾಡಿಸಿ.
ನಂತರ ರುಬ್ಬಿದ ಮಿಶ್ರಣವನ್ನು ಹಾಕಿಕೊಳ್ಳಿ. ಅದಕ್ಕೆ ಎರಡು ಲೋಟ ನೀರನ್ನು ಸೇರಿಸಿ ಅಥವಾ ಸೊಪ್ಪು ಮೆಂತ್ಯ ಸೊಪ್ಪನ್ನು ಬೇಯಿಸಿದ ನೀರನ್ನೇ ಮಡಗಿಕೊಂಡು ಹಾಕಿಕೊಳ್ಳಿ. ರುಚಿ ಕೂಡ ಚೆನ್ನಾಗಿರುತ್ತದೆ. ನಂತರ ಸ್ವಲ್ಪ ಕುದಿದ ಕುದಿಯಲು ಬಿಡಿ. ಸ್ವಲ್ಪ ಕುದ್ದ ನಂತರ ಅದಕ್ಕೆ ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಧನಿಯಾ ಪೌಡರ್, ಒಂದು ಸ್ಪೂನ್ ಗರಂ ಮಸಾಲ, ಹಾಕಿ ಚೆನ್ನಾಗಿ ಕುದಿಯಲು ಬಿಡಿ. ನಿಮಗೆ ಬೇಕಾದರೆ ಪಲಾವ್ ಮಸಾಲ ಬರುತ್ತದೆ, ಅದನ್ನು ಕೂಡ ಹಾಕಿಕೊಳ್ಳಬಹುದು. ಕುದ್ದ ನಂತರ ಉಪ್ಪು ಹಾಕಿ ಆಮೇಲೆ ತೊಳೆದ ಅಕ್ಕಿಯನ್ನು ಹಾಕಿಕೊಳ್ಳಿ. ಅರ್ಧ ಕೆ ಜಿ ಅಕ್ಕಿ ಆದರೆ ಸಾಕು. ಚೆನ್ನಾಗಿ ಕದಕಿ. ಕದಕಿದ ನಂತರ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಚೆನ್ನಾಗಿ ಹಿಂಡಿ. ಹಾಕಿಕೊಂಡ ನಂತರ ಸ್ವಲ್ಪ ಕದಕಿ ಮುಚ್ಚಳ ಮುಚ್ಚಿ. ಒಂದು ವಿಷಲ್ ಆದ ತಕ್ಷಣ ಆಫ್ ಮಾಡಿ. ನಂತರ ಚೆನ್ನಾಗಿ ಕದಕಿ. ಕದಕಿದ ನಂತರ ಒಂದು ಸ್ಪೂನ್ ತುಪ್ಪವನ್ನು ಹಾಕಿಕೊಳ್ಳಿ.
ಸ್ವಲ್ಪ ಹೊತ್ತು ಸ್ಟವ್ ಉರಿಯನ್ನು ಕಡಿಮೆ ಮಾಡಿ. ಒಂದು ಹತ್ತು ನಿಮಿಷ ನಂತರ ಬಿಸಿ ಬಿಸಿಯಾದ ಮೆಂತ್ಯ ಪಲಾವ್ ರೆಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.